ನಿಯಮಗಳಿಗೆ ಒಳಪಟ್ಟು ಸುನ್ನಿ ಈದ್ಗಾ ಮೈದಾನವನ್ನು ಸಾರ್ವಜನಿಕರ ಬಳಕೆಗೆ ಅವಕಾಶ ಮಾಡಿಕೊಡಲಾಗುವುದು. ಯಾರಿಗೂ ತೊಂದರೆ ಕೊಡಬೇಕು ಎಂಬ ಇರಾದೆ ನಮಗಿಲ್ಲ. ಮೈದಾನ ಪವಿತ್ರವಾಗಿರಬೇಕು ಅನ್ನೋದಷ್ಟೇ ನಮ್ಮ ಅಭಿಲಾಷೆ ಎಂದು ಮುಖರ್ಜಿ ಸುನ್ನಿ ಜಾಮಿಯಾ ಮಸೀದಿಯ ಪ್ರಮುಖ ಸಿರಾಜ್ ಅಹಮದ್ ಮತ್ತು ಮಸೀದಿಯ ಪದಾಧಿಕಾರಿಗಳು ತಿಳಿಸಿದ್ದಾರೆ.
ಇರ್ಲಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಿರಾಜ್ ಅಹಮದ್, ತಿಲಕ್ ನಗರದಲ್ಲಿ ಇರುವ ಸುನ್ನಿ ಈದ್ಗಾ ಮೈದಾನ ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿಗೆ ಸೇರಿದೆ. ಇದು ಈಗಾಗಲೇ ಮುನ್ಸಿಪಲ್ ಖಾತೆಯನ್ನ ಹೊಂದಿದೆ. ಇದರ ನಿರ್ವಹಣೆಯನ್ನ ಸುನ್ನಿ ಜಾಮಿಯಾ ಮಸೀದಿ ವತಿಯಿಂದ ಮಾಡಲಾಗ್ತಿದೆ. ಇದ್ರೆ ಆದರೆ ಇತ್ತೀಚೆಗೆ ಈದ್ಗಾ ಮೈದಾನವನ್ನ ಕೆಲವು ಕಿಡಿಗೇಡಿಗಳು ಅಪವಿತ್ರ ಮಾಡ್ತಿದ್ದಾರೆ, ಗಲೀಜು ಮಾಡ್ತಿದ್ದಾರೆ. ಮುಸ್ಲಿಮರ ಪವಿತ್ರ ಸ್ಥಳವಾದ ಈ ಜಾಗದಲ್ಲಿ ಈ ರೀತಿ ಅಪವಿತ್ರ ಮಾಡ್ತಾ ಇರೋದನ್ನ ಕಂಡು ನಮ್ಮ ಸಮಿತಿ ಸಿಸಿ ಕ್ಯಾಮೆರಾ ಅಳವಡಿಸಿ ಅದನ್ನ ನಿರ್ವಹಣೆ ಮಾಡೋದಕ್ಕೆ ಹೊರಟಿದ್ದೇವೆ. ಆದರೆ ಕೆಲವರು ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ದೂರಿದ್ರು. ಈ ಈದ್ಗಾ ಮೈದಾನದ ಮೂಲ ಎಲ್ಲಿಯದು ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಯಾವುದೇ ಜಾಗವನ್ನ ವಕ್ಫ್ ಆಸ್ತಿಗೆ ಸೇರಿಸಿಕೊಳ್ಳುವ ಮುನ್ನ ಗೆಜೆಟ್ ನೋಟಿಫಿಕೇಶನ್ ಆಗುತ್ತೆ. ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಈ ಎಲ್ಲಾ ವಿವರಗಳು ಲಭ್ಯ ಇದೆ. ಸಂಪೂರ್ಣ ವಿವರವನ್ನ ನಾವು ಗೆಜೆಟ್ನಿಂದ ಪಡೆದು ನಂತರ ಮತ್ತೆ ತಿಳಿಸ್ತೇವೆ. ಆದರೆ ಸದ್ಯಕ್ಕೆ ಈ ಜಾಗ ನಮ್ಮದು ಅನ್ನೋದಕ್ಕೆ ನಮ್ಮಲ್ಲಿ ಮಹಾನಗರ ಪಾಲಿಕೆ ಮಾಡಿಕೊಟ್ಟ ಖಾತೆ ಇದೆ. ಈ ಖಾತೆಯ ಆಧಾರದ ಮೇಲೆ ಕೇಳ್ತಿದ್ದೇವೆ ಎಂದರು.
ಆ ನಮ್ಮ ವಕ್ಫ್ ಆಸ್ತಿಯಲ್ಲಿ ಅಕ್ರಮ ಪ್ರವೇಶ ಮಾಡಿ ಸಾರ್ವಜನಿಕರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿದರು. ಅದರ ವಿರುದ್ಧವಾಗಿ ಸಾರ್ವಜನಿಕರು ಏನು ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ, ಆ ಆಸ್ತಿಯನ್ನು ಸಾರ್ವಜನಿಕರ ಆಸ್ತಿ, ಕೇವಲ ಮುಸಲ್ಮಾನರನ್ನು ಕೇವಲ ಎರಡು ಬಾರಿ ಈ ದಿನ ನಮಾಜ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ಸುಳ್ಳು ಮಾಹಿತಿಯನ್ನು ನೀಡಿ ಏನು ಶಿವಮೊಗ್ಗದ ಶಾಂತಿಯುತ ವಾತಾವರಣವನ್ನು ಹದಗೆಡಿಸಲು ಏನು ಯತ್ನಿಸಿದರು, ಅದರ ವಿರುದ್ಧವಾಗಿ ಹಾಗೂ ಸಾರ್ವಜನಿಕರಿಗೆ ಸರಿಯಾದ ಮಾಹಿತಿಯನ್ನು ತಲುಪಿಸುವ ಸಲುವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಏನು ಸುನ್ನಿ ಈದ್ಗಾ ಮೈದಾನ ಇದೆ, ಇದು ವಕ್ಫ್ ಆಸ್ತಿ. ಇದು ಸಾವಿರದ ಒಂಬೈನೂರ ಅರವತ್ತೈದರ ಕರ್ನಾಟಕ ರಾಜ್ಯ ಪತ್ರದ ಸಂಖ್ಯೆ ಕ್ರಮ ಸಂಖ್ಯೆ ಇನ್ನೂರ ಇಪ್ಪತ್ತೆಂಟರಲ್ಲಿ ನಮೂದಾಗಿರುವಂತಹ ಆಸ್ತಿಯಾಗಿರುತ್ತದೆ. ಸದರಿ ಆಸ್ತಿಯು ಒಂದು ಎಕರೆ ಇಪ್ಪತ್ತು ಗುಂಟೆ ಜಮೀನಿದ್ದು, ಆ ಒಂದು ಎಕರೆ ಇಪ್ಪತ್ತೆಂಟು ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಹೋಗಿ ಹಾಲಿ ಮೂವತ್ತು ಗುಂಟೆ ಜಮೀನು, ಅಂದರೆ ಮೂವತ್ತೆರಡು ಸಾವಿರ ಚಿಲ್ಲರೆ ಜ ಸ್ಕ್ವೇರ್ ಫೀಟ್ ಜಾಗವನ್ನು ನಮ್ಮ ಮುಸ್ ಸುನ್ನಿ ಈದ್ಗಾ ಮೈದಾನದ ಸ್ವಾಧೀನ ಅನುಭವದಲ್ಲಿ ಇರ್ತದೆ. ಸದರಿ ಆಸ್ತಿಯು ಶಾಂತಿಯುತ ಸ್ವಾಧೀನ ಅನುಭವವನ್ನು ಹಮ್ಮಿಕೊ ಮಾಡಿಕೊಂಡು ಹಬ್ಬ ಆಚರಣೆಗಳು ಹಾಗೂ ನಮ್ಮ ಧಾರ್ಮಿಕ ಕಾರ್ಯ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರ್ತೇವೆ. ಈ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರುವ ಸಂದರ್ಭದಲ್ಲಿ ಹಬ್ಬ ಬಕ್ರೀದ್ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸ್ತಾ ಅಲ್ಲಿ ನಾವು ನಮಾಜನ್ನು ಆಚರಿಸ್ತೇವೆ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ಸಹ ಲಕ್ಷಾಂತರ ರೂಪಾಯಿ ಅದು ಅದನ್ನು ಸ್ವಚ್ಛಗೊಳಿಸುವ ಸಲುವಾಗಿ ಹಾಗೂ ಅದನ್ನು ಲೆವೆಲ್ ಮಾಡಿಸುವ ಸಲುವಾಗಿ ನಾವು ಖರ್ಚು ಮಾಡಬೇಕಾಗಿರುತ್ತೆ.
ಕಟ್ ಮಾಡಿ.
ಆದರೆ ಅಲ್ಲಿ ಏನು ಅನೈತಿಕ ಚಟುವಟಿಕೆಗಳು.
ಅಂತ ಹೇಳ್ಬಿಟ್ಟು ಒಂದು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ, ಬೇರೆ ಏನೂ ಇದಾಗಿದ್ದಿಲ್ಲ ಅಲ್ಲಿ.
ಯಾವುದೋ ಅವ್ರದ್ದು ಸ್ವತ್ತು, ಅವ್ರದ್ದು ಪ್ರಾಪರ್ಟಿ.
ಅದೇ ಇದು ಖಾತೆ ಮಾಡಬಾರ್ದು, ನಮ್ಮ ಸೊತ್ತು ಅಂತ ಹೇಳ್ಬಿಟ್ಟು, ಪಾಲಿಕೆ ಸೊತ್ತು ಅಂತ ಹೇಳ್ಬಿಟ್ಟು ಅವರು ಅವಾಗ ಅಲ್ಲಿ ಇದಾಗಿದ್ರು, ಸದಸ್ಯರಾಗಿದ್ದರು. ಆ ಟೈಮಲ್ಲಿ ಅವರು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇದ್ದಿಲ್ಲ ಅಲ್ಲಿ.
ಸರಿ
ಇಲ್ಲ ಇಲ್ಲ ಇಲ್ಲ
ನೋಡಿ, ಅಲ್ಲ ಮಿತ್ರರೇ,
ಇಲ್ಲ ಇಲ್ಲ
ಈ ಯಾವುದಿಲ್ಲ, ಯಾವ್ದು ಯಾವುದು
ಇಲ್ಲ ಸರಿ, ಅದು ಇಲ್ಲ ಇಲ್ಲ ಯಾವ್ದು ಕೋರ್ಟಲ್ಲಾಗಲಿ ಎಲ್ಲೂ ಏನೇನು ಅದ್ರ ಬಗ್ಗೆ ಅಬ್ಜೆಕ್ಷನ್ ಇಲ್ಲ, ಏನೂ ಇಲ್ಲ. ನಾವು ಇಷ್ಟು ದಿವಸ ಅದನ್ನು ಜನರಿಗೋಸ್ಕರ ಒಂದು ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಬಿಟ್ಕೊಂಡಿದ್ವಿ. ಬಟ್ ಅಲ್ಲಿ ನಡೀತಿರೋ ಚಟುವಟಿಕೆಗಳನ್ನು ನೋಡ್ಕೊಂಡ್ಬಿಟ್ಟು ಮತ್ತು ಆ ನೀಟ್ನೆಸ್ಸು ಅದ್ರ ಬಗ್ಗೆ ಅಂಗಡಿಗಳವ್ರಿಗೆ ಎಲ್ಲರಿಗೂ ಇದು ಮಾಡಿದ್ವಿ, ಅಲ್ಲಿ ಹೋಗಿ ಕನ್ವಿನ್ಸ್ ಮಾಡಿದ್ವಿ, ನೀವೆಲ್ಲ ಒಂಚೂರು ಸ್ವಚ್ಛತೆ ಮಾಡ್ಕೊಂಡ್ಬಿಟ್ರೆ ನಮಗೂ ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರೂ ಹೊಣೆ ಆಗ್ತಿದ್ದಿಲ್ಲ ಅಲ್ಲಿ. ಮೊನ್ನೆ ಹಬ್ಬಕ್ಕೆ ಎರಡು ದಿವಸ ಹಿಂದೆ ನಾವು ಕ್ಲೀನ್ ಮಾಡಿಸಿದ್ದೀವಿ, ಮಣ್ಣು ಹೊಡೆದೆಲ್ಲ ಮಾಡಿದ್ದೀವಿ. ಬೆಳಗ್ಗೆ ಎದ್ದು ಬಂದರೆ ನಾವು ಹಬ್ಬ ಹತ್ತು ಹದಿನೈದು ಬಾಟ್ಲು ಸಿಕ್ಕಿದೆ ನಮಗೆ.
ಸಿಕ್ಕಿದೆ.
ಹಂಗಾಗ್ಬಿಟ್ಟು ಏನು ಮಾಡಿದ್ವಿ, ಇದು ಬೇಡ ಬೇಡ, ಇದು ಹಿಂಗಿದ್ರೇ ಇದಾಗೋದು, ಅದಕ್ಕೋಸ್ಕರ ಇದು ಪೂರ್ತಿ ಫಿನ್ಸಿಂಗ್ ಮಾಡಿ ಇದು ಮಾಡಿಬಿಟ್ಟು ನೆಕ್ಸ್ಟು ಫರ್ದರ್ ಏನಾರ ನೋಡೋಣ ಅಂತಿದ್ದಕ್ಕೆ ಮೆಟ್ಲಿಂಗ್ ಎಲ್ಲ ಮಾಡಿಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಅದು ನಂತರ ಇದು ನಮಗೆ ಗೆಜೆಟ್ ನಂತರನೇ ನಮಗೆ ಇದಾಗಿರೋದು.
Nineteen sixty five gazette notification.
ಅದು ಕೇಳೋಕೆ ಸರ್ ಒಂಚೂರು ನಾವು ಬ್ಯಾಕ್ಗ್ರೌಂಡ್ ಹೋಗ್ಬೇಕಾಗತ್ತೆ.
ಬೋತಲಕ ಬೇರೆ ಲೆಕ್ಕ ಬೋಲ್ತು ಖಾತಾದಲ್ಲೇ ಇದೆ ಅವನು. ಖಾತಾ ಲೆಕ್ಕ ಲೆಕ್ಕ ಖಾತಾ ಲೆಕ್ಕ ಖಾತಾ ಶಾರಾಜ್.
ಹಾಂ ಹಾಂ
ಇದು ಮೇನು ವೆಕ್ ಮಾಡ್ಯಾರೆ, ವೆಕ್ ಪ್ರಾಪರ್ಟಿಗೆ ವೆಕ್ ಬೋರ್ಡಿಗೆ ವೆಕ್ ಮಾಡ್ಯಾರೆ ಆ ಕಾಫಿಗೆ. ಸೊ ಒಂದ್ಸರಿ ವೆಕ್ ಬೋರ್ಡಿಗೆ ಯಾವುದೇ ಆಸ್ತಿನ ಪ್ರೈವೇಟ್ ಅವರು ಅವ್ರ ಮನಸ್ಸಿಂದ ಇದು ಈದ್ಗಾಗ ಅಂತೇಳಿ ಒಂದ್ಸರಿ ವರ್ಕ್ ಮಾಡಿಬಿಟ್ರೆ ಅದು ಸಂಪೂರ್ಣ ವೆಕ್ ಪ್ರಾಪರ್ಟಿ ಆಗುತ್ತೆ. ಸೊ ಆ ಒಂದ್ಸರಿ ವೆಕ್ ಪ್ರಾಪರ್ಟಿ ಮಾಡಿಬಿಟ್ರೆ ಆ ವೆಕ್ ಪ್ರಾಪರ್ಟಿನ ಮೇಲ್ ಮೇಲ್ ಎಲ್ಲ ಮೇಲ್ವಿಚಾರ ಎಲ್ಲ ವೆಕ್ ಬೋರ್ಡ್ ಅಂತ ಅದು ಇದೆ, ತಮಗೆಲ್ಲ ಗೊತ್ತಿದೆ. ಆ ನ ಅದರಲ್ಲಿ ತನ್ ತದನಂತರ ಸಾವಿರದ ಒಂಬೈನೂರ ಐವತ್ನಾಲ್ಕರ ನಂತರ ನೋಡಿ ಇಲ್ಲಿ ಹದಿನೇಳು ಹನ್ನೆರಡು ಎಪ್ಪತ್ನಾಲ್ಕು ಇಲ್ಲಿ ಕ್ಲಿಯರ್ ಆಗಿದೆ. ಇಲ್ಲಿ ಇಪ್ಪತ್ತೊಂಬತ್ತು ಐದು ಎಪ್ಪತ್ನಾಲ್ಕು ನಾನ್ನೂರ ಹದಿನೆಂಟು ಬಾರ್ ಎಪ್ಪತ್ನಾಲ್ಕು ಎಪ್ಪತ್ತೈದು ಇದರ ಅನ್ವಯ ಕಮಿಷನರ್ ಇಂದ ಮುಸ್ಲಿಂ ಈದ್ಗಾ ಅಂಥೇಳಿ ಆವಾಗಿಂದಲೂ ಬಂದಿದೆ. ಇದ್ರ ಸಂಬಂಧ ಸಾವಿರದ ಎಪ್ಪ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಿಂದನೂ ಸಹ ಯಾವುದೇ, ಈಗ ನಾನು ನಿಮಗೆ ಈ ಪ್ರಕಟಣೆ ಮಾಧ್ಯಮ ಪ್ರಕಟಣೆ ಹೇಳೋಕ್ಕೆ ಇಷ್ಟಪಡ್ತೇನೆ, ಇದು ಕೌಂಟ್ರಾಗಿ ಆ ಆಸ್ತಿ ಮುನ್ಸಿಪಾಲ್ಟಿ ಆಸ್ತಿ ಇಲ್ಲ ಸಾರ್ವಜನಿಕ ಆಸ್ತಿ ಅಂತ ಏನಾದ್ರು ಬಂದಿದೆಯಾ?
ये ಎಪ್ಪತ್ನಾಲ್ಕು ಅವರೆಕಾಯಿ ಐವತ್ತು नहीं, फिफ्टी फोर का भी है,
ಏನಾದ್ರು ಖಾತಾ ಇದೆಯಾ? ಇದೆಯಾ? ಬರೀ ಹೇಳಿದ್ದಷ್ಟೇ. ನೀವು ಖಾತಾರ ಈ ಚನ್ನಬಸಪ್ಪ ಅವರು ಅಲ್ಲಿ ಸ ಸದಸ್ಯರಾದಾಗ ಇದ್ದಾಗ ಅವ್ರು ಹೇಳಿದ್ದು, ಆವಾಗ ನಾವು ಮೂವ್ಮೆಂಟ್ಸ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಅವ್ರಿಗೆ ಖಾತಾ ಅವ್ರಿಗೆ ಕೊಡಬೇಡಿ, ಖಾತಾ ಏರಿಸಬೇಡಿ ಅಂತ.
फिफ्टी फोर का भी है।
ಅವ್ರಿಗೆ ಗೊತ್ತಿದೆ ಈ ಆಸ್ತಿ ವೆಕ್ಫ್ ಆಸ್ತಿ ಈದ್ಗಾ ಮೈದಾನಕ್ಕೋಸ್ಕರನೇ ವೆಕ್ ಮಾಡಿರೋದು ಅಂತ ಗೊತ್ತಿದೆ. ಗೊತ್ತಿದ್ರು ಸಹ ಉದ್ದೇಶಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ನಗರದಲ್ಲಿ ಅಶಾಂತಿಯನ್ನು ಹಬ್ಸೋಕ್ಕೋಸ್ಕರ, ಕೋಮುಗಲಭೆ ಸೃಷ್ಟಿ ಮಾಡೋಕ್ಕೋಸ್ಕರ ಈ ಒಂದು ಮುನ್ನೂರನ ಮಾಡ್ತಾ ಇದ್ದಾರೆ.